Hi hello friends, welcome back to Veggie Days cooking channel. ನೀವು ತುಂಬ ಇಷ್ಟಪಟ್ಟು ನನ್ನ vejje days ಕುಕ್ಕಿಂಗ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನಿಲ್ಲಿ ಅನಾನಸಿಂದ ಜಾಮ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅನಾನಸ್ ಅಂದರೆ ಪೈನಾಪಲ್ಲು, ಅಲ್ಲಿ ತೋರಿಸಿದ್ನಲ್ಲ ಅದು ಕಟ್ ಮಾಡಿ ಇಟ್ಕೊಂಡಿರೋದು. ಅದಕ್ಕೆ ಕಟ್ ಮಾಡಿ ತುರಿದಿಟ್ಕೊಂಡಿದ್ದೀನಿ. ಇದು ಸಕ್ಕರೆ, ಸ್ವಲ್ಪ ಪೆಪ್ಪರ್ ಪೌಡರು, ಆಮೇಲೆ ಇದು ಸ್ವಲ್ಪ ಉಪ್ಪು ಟೇಸ್ಟಿಗೆ. ನಾವು ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಇದು ತುರಿದಿಟ್ಕೊಂಡಿದ್ದೀನಿ. ತುರಿದಾದಮೇಲೆ ಇದು ಈ ಥರ ಆಗುತ್ತೆ. ಇದನ್ನು ಒಂದು ಬಂಡಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಏನೇನೆಲ್ಲ ಹಾಕಬೇಕು ಅಂತ ನೋಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿ ಕಾಯಿಸ್ಬೇಕು. ತುಂಬ ಚೆನ್ನಾಗಾಗತ್ತೆ ಜಾಮ್. ನೀವು ಪೇಟೆಯಲ್ಲಿ ಸಿಗೋ ಜಾಮ್ಗಿಂತ ಇದು ತುಂಬ ಟೇಸ್ಟಿಯಾಗಿತ್ತೆ ಫ್ರೆಂಡ್ಸ್. ಇದು ನೋಡಿ ಹೇಗೆ ಮಾಡೋದು ಅಂತ. ಇದಕ್ಕೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಅದು ಅನಾನಸ್ ತುಂಬ ಹುಳಿ ಇದ್ದರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಅನಾನಸ್ ಸ್ವೀಟ್ ಇದ್ದರೆ ಸಕ್ಕರೆ ಸ್ವಲ್ಪ ಕಡಿಮೆ ಬೇಕಾಗುತ್ತೆ. ಇದು ನೋಡಿ, ಇದು ಈ ಥರ ಬಾಯ್ಲ್ ಮಾಡ್ಕೊಳ್ಬೇಕು ಅನಾನಸ್ ಜೊತೆಗೆ. ಆಮೇಲೆ ಸಕ್ಕರೆ, ಬೋಳ್ಕಾಳು ಪುಡಿ ಅಂದರೆ ಪೆಪ್ಪರ್ ಪೌಡರು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಆಗುತ್ತೆ, ಇಲ್ಲಾಂದರೆ ಸವಳಾಗಿಬಿಡುತ್ತೆ ಫ್ರೆಂಡ್ಸ್. ಇದು ನೋಡಿ, ಈ ಥರ ಉಪ್ಪು ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಳ್ಳಿ. ನೀರು ಫುಲ್ ಡ್ರೈ ಆಗಬೇಕು. ಇದು ನೀರು ಫುಲ್ ಡ್ರೈ ಆಗಿ ಪಾಕ ಬರಬೇಕು, ಅಷ್ಟೊತ್ತು ತನಕ ಕುದಿಸ್ಬೇಕು ಫ್ರೆಂಡ್ಸ್. ನಾನು ಎರಡು ಪೈನಾಪಲ್ ತೊಗೊಂಡಿದ್ದೀನಿ. ಇದು ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿದ ತಕ್ಷಣ ಒಂದು ಸಲ ಫುಲ್ಲು ನೀರಾಗಿಬಿಡುತ್ತೆ. ಆಮೇಲೆ ಬಾಯ್ಲ್ ಮಾಡಿ ಅಂದರೆ ಕುದಿಸಿ ಪಾಕ ಬರ್ಸೋ ತನಕ ಗಟ್ಟಿ ಆಗುತ್ತೆ, ಅಂಟು ಥರ ಆಗುತ್ತೆ, ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ತಿಂಡಿ ಜೊತೆಗೂ ತಿನ್ಬೋದು, ಇಲ್ಲ ತಿಂಡಿ ಜೊತೆಗೆ ನೀವು ಬರೇತ ಹಾಗೆ ಕೇಸರಿ ಎಲ್ಲ ತಿಂತೀರಲ್ವ, ಅದೇ ಥರ ಬರೇತನಾದರೂ ತಿನ್ಬೋದು. ಇದನ್ನು ಮಾಡಿಟ್ಕೊಂಡ್ರೆ ಒಂದು ಹದಿನೈದು ದಿವಸ, ಒಂದು ತಿಂಗಳದವರೆಗೂ ಇರುತ್ತೆ, ಏನೂ ಆಗಲ್ಲ. ಚೆನ್ನಾಗಿ ಪಾಕ ಬರ್ಸಿರ್ತೀವಲ್ವ, ಮತ್ತು ನೀರೆಲ್ಲ ಫುಲ್ ಡ್ರೈ ಮಾಡಿರ್ತೀವಲ್ವ ನಾವು, ಹಾಗಾಗಿ ಏನೂ ಆಗಲ್ಲ. ಫ್ರಿಜ್ ಈಗಂತೂ ಫ್ರಿಜ್ ಎಲ್ಲರ ಮನೇಲೂ ಇರುತ್ತೆ ಬಿಡಿ, ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಇಲ್ಲ ಅಂದರೆ ನೀವು ಹೊರಗಡೆ ಕೂಡ ಇಟ್ಕೊಳ್ಬೋದು. ಇದನ್ನು ಚೆನ್ನಾಗಿ ಪಾಕ ಬರ್ಸ್ಕೊಂಡು ಚೆನ್ನಾಗಿ ಅಂಟು ಮಾಡ್ಕೊಳ್ಬೇಕು, ಅಂಟು ಥರ ಮಾಡ್ಕೊಳ್ಬೇಕು, ಲೇಹ ಟೈಪ್ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಾಗುತ್ತೆ. pinapel jam ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ನೀವು ಒಂದು ಸಲ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ thank you, take care, bye.